ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Greeshma BN. ಮನೇಲಿ ಒಂದು ಮಗು ಇರಬೇಕು, ಮುಖದ ಮೇಲೆ ನಗು ಇರಬೇಕು, ನಗ್ತಾ ಇರಿ ನಗಿಸ್ತಾ ಇರಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಿಮಗೆ ಗೊತ್ತಾಗಬೇಕಾ? ಹಾಗಾದರೆ ಈ ವ್ಲಾಗ್ನ ಪೂರ್ತಿ ನೋಡಿ. ಮತ್ತು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ನನ್ನ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಅಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಒಂದು ಪ್ರೊಫೈಲ್ನ ಎಲ್ಲರಿಗೂ ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಸೊ ಬನ್ನಿ, ಇವಾಗ ಮನೆಯಿಂದ ಎಲ್ಲ ಪ್ಯಾಕ್ ಮಾಡಿದ್ದೀವಿ. ಇವಾಗ
ಬೆಳಗ್ಗೆ ಇವತ್ತು ಆಯ್ತು 6:45. ಸೊ 6:45ಗೆ ಮನೆಯಿಂದ ಹೊರಡ್ತಾ ಇದ್ದೀವಿ. ಬೆಳಗ್ಗೆನೇ ಎದ್ದು ಸ್ನಾನ ಪೂಜೆ ಎಲ್ಲ ಆಯಿತು, ಮಾಡಿಬಿಟ್ಟು ಹೊರಡ್ತಾ ಇದ್ದೀವಿ.
ಬನ್ನಿ ಇವಾಗ ಹೊರಡೋಣ. ಸೊ ಇವಾಗ ಆಟೋ ಬಂದು ನಿಂತಿದೆ, ಹೊರಡಬೇಕು. ನಮ್ಮ ಸಾರಥಿ ಇಲ್ಲ ಇವತ್ತು, ಆಫೀಸ್ಗೆ ಹೋಗಿದೆ. Hi uncle.
Sir good morning.
ಇವಾಗ ನಾವು ಆಟೋ ಹತ್ತಾ ಇದ್ದೀವಿ.
ಹಾಂ, OTP ಹೇಳ್ಬಿಡೋಣ ಅಲ್ವಾ?
ಅಣ್ಣ ಎಷ್ಟೊತ್ತು ತೋರಿಸ್ತಾ ಇದೆ? 28.
8.
ಸೊ ನಮ್ಮ ಲೊಕೇಶನ್ಗೆ ರೀಚ್ ಆಗೋಕ್ಕೆ ಇನ್ನು 28 ಮಿನಿಟ್ಸ್ ಇದೆ. ಅಂದರೆ ನಾವು 8 o'clockಗೆ ಹೋಗಿ ಅಲ್ಲಿ ರೀಚ್ ಆಗ್ತೀವಿ. ಎಷ್ಟು ಖಾಲಿ ಖಾಲಿ ಇತ್ತು ನೋಡಮ್ಮ, ಈಗ ಆಲ್ರೆಡಿ ಎಷ್ಟು ವೆಹಿಕಲ್ಸ್ ಓಡಾಡ್ತಾ ಇದಾವೆ.
ಹೌದಲ್ಲ?
ಲೊಕೇಶನಿಗೆ ನಾವಿವಾಗ ರೀಚ್ ಆಗಿದ್ದೀವಿ, ನೋಡ್ತಾ ಇರ್ಬೋದು ಏನು. ಇವತ್ತು ನಾವು ಶೂಟಿಂಗಿಗೆ ಬಂದಿದ್ದೀವಿ.
ಯಾವುದು ಶೂಟಿಂಗು?
ಮುದ್ದು ಸೊಸೆ.
ಹಾಂ, ಎಸ್.
ಮುದ್ದು ಸೊಸೆ ನಾನಲ್ಲ, ನಮ್ಮಕ್ಕ. ಹಾಯ್ ಅಂಕಲ್, ಬನ್ನಿ ಇವಾಗ ಸೆಟ್ಟಿಗೆ ಹೋಗೋಣ. Good morning. ತಿಂಡಿ ತಿಂದ್ರಾ? ತಿಂಡಿ ತಿಂದ್ರಾ? ನಾನೇನು ತಂದಿಲ್ಲ.
ಇರೋದೇ ನಾನು ಸೀರೆ ಸ್ವಲ್ಪ.
ಅಪ್ಪ
ಅಯ್ಯೋ ದೇವ್ರೇ. Good morning sir.
Good morning madam. ಏನೋ ಜಾಸ್ತಿ ಮಾಡ್ತಾರೆ ಮೇಡಮ್. ತಿಂಡಿ ತಿಂಡಿ.
ಲೇಟ್ ಆಗ್ತಾ ಇದೆ, ಅಕ್ಕ ಬೇಗ ಬೇಗ ಜಡೆ ಆಗ್ತಾ ಇದಾರೆ ಅಲ್ಲಿ ನೋಡಿ.
ಅಣ್ಣ ಕಾಯ್ತಾ ಇದ್ದಾರೆ ಪಾಪ. ಓಕೆ.
ಮಗ, ಈ ರೇಂಜ್ಗೆಲ್ಲ ಸ್ಮೋಕ್ ಹಾಕ್ಬೇಡ ನೀನು.
ನಿನ್ನ ವಯಸ್ಸಿಗಾಗ್ಲೇ ನಿಮ್ಮ ಅಪ್ಪನ ಕಂಕ್ಲಲ್ಲಿ ಇಟ್ಕೊಂಡು ಊರೆಲ್ಲ ತಿರ್ಗಾಡ್ತಿದ್ದೆ.
ಓ, ಹಾಗಾದ್ರೆ ನಾವು ನಮ್ಮ ಅಪ್ಪನ ಎತ್ಕೊಂಡು ಓಡಾಡ್ಬೇಕೆ?
ನಿನಗ್ ಮಾತು ಕೊಡಕ್ಕಾಗಕ್ಕಿಲ್ಲವ, ನಿನಗ್ ಮದ್ವೆ ಮಾಡಿ ಮೂಗ್ದಾರ ಕಳಿಸ್ತಾ ಇರ್ಬೇಕು. ಗೋಡೆ ಮೇಲೆ ಅಲ್ಲಿ ಇಲ್ಲಿ ಪೇಂಟ್ ಡಬ್ಬಗಳಿಟ್ಟಿದ್ರೆ ಟೆರೇಸ್ ಮೇಲೆ ಎಲ್ಲ ಪೇಂಟ್ ಮಾಡಿ ಬಂದ್ಬಿಟ್ಟಿದ್ದಾಳೆ.
ನೋಡಿ, ಇವರೇ ನಮ್ಮ ಅಕ್ಕ.
ಹೌದಾ? ನಾನಾ ನಿಮ್ಮ ಅಕ್ಕ?
ಅಯ್ಯೋ ರಾಮ, ಇದು ಕಾರ್ಪೆಟ್ ವಾಲಿ ಇರುತ್ತಲ್ಲ ಕೆಲಸದವ್ರ ಥರ.
ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome back to Greeshma's YouTube channel. ನಾವು ಮುದ್ದು ಸೊಸೆ ಶೂಟಿಂಗ್ ಇದ್ದೀವಿ. ಸೊ ನಮ್ಮ ಗ್ರೀಷ್ಮಾ ಅವರು ವ್ಲಾಗ್ ಮಾಡ್ತಾ ಇದ್ದಾರೆ.
ಹೌದು.
ಸೊ ಇಲ್ಲೆಲ್ಲ ನೋಡಿ ರೆಡಿ ಆಗ್ತಾ ಇದೆ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಇವರು ನಮ್ಮ ಮುದ್ದು ಸೊಸೆ.
ಅಕ್ಕ, ಮುದ್ದು ಸೊಸೆ ನಿಂದಲ್ಲ.
ಅಲ್ಲ, ಇವರು ನಮ್ಮ ಮುದ್ದು ಅಕ್ಕ.
ಅಯ್ಯೋ,
ಇವರು ನಮ್ಮ ಮುದ್ದು ಯಂಗಜ್ಜಿ. ಯಂಗಜ್ಜಿ.
ಹೆಂಗಜ್ಜಿ,
ಗಜ್ಜಿ.
ಹೆಂಗೆಂಗೋ ಇರೋ ಅಜ್ಜಿ,
ಹೆಂಗೆಂಗೋ ಅಜ್ಜಿ ಅಲ್ಲ, ಹೆಂಗಜ್ಜಿ.
ಯಂಗಜ್ಜಿ.
ಹೆಂಗೆಂಗೋ ಇರೋ ಅಜ್ಜಿ.
ಇವರು ನಮ್ ಗ್ರೀಷ್ಮ ಅವರ ಮಮ್ಮಿ.
ಏಯ್ ಹೆಂಗೆಂಗೋ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಇದು ಕಾಮಿಡಿ ಟೈಮಾ. ಹೆಸರೇನು?
ಪಿಂಟು ಅಂತ.
ಏಯ್, ಸುಳ್ ಸುಳ್ಳು ಹೇಳ್ಬೇಡಿ. ಬಂಟು
ಇಲ್ಲ, ಬಂಟು ಬಂಟು.
ಬಂಟು, ಇವ್ರ ಹೆಸರು ಬಂಟು ಅಂತ.
ಹ್ಮ್. ಪಿಂಟು ಅಂತ.
ಯಾರೇ ಬಂದ್ರು ಇವ್ರನ್ನ ಬಂಟು ಹಾಯ್ ಬಂಟು ಅಂತ ಕರೀರಿ, ಅವ್ರು ತಿರುಗ್ತಾರೆ ಅಲ್ವಾ?
ಹೌದು, ಪಿಂಟು.
ನನ್ನ ಹೆಸರು ಪಿಂಟು. ಪಿಂಟು, ಓಕೆ, ಪಿಂಟು ಅಲ್ವಾ ಅಥವಾ ಸರು? ಯಾರಿಗೂ ಹೇಳ್ಬೇಡಿ, ನಿಮ್ಮ ಮನ್ಸು ಟ್ಯೂಬರು, ನಿಮ್ಮ ಮನ್ಸು ಅಂತ ಪಕ್ಕ ಇವ್ರ ಹೆಸರು. ಹಾಯ್ ಅಣ್ಣ.
ಟುಬರ್ಗೋ ಅಂತೇಳಿ.
ಅಲ್ಲಿ ಚಿಂಟು ಬಂದರು. ಇವ್ರ ಹೆಸರು ಕ್ವಶನ್ಸ್ ಅಂತ. ಸೆಟ್ಟಿಗೆ ಬಂದ ಇವ್ರಿಗೆ ಸೆಟ್ಟಿಗೆ ಬಂದ್ಮೇಲೆ ಕ್ವಶನ್ಸ್ ಬರುತ್ತೋ, ಕ್ವಶನ್ ಕೇಳೋಕ್ಕೆ ಸೆಟ್ಟಿಗೆ ಬರ್ತಾರೋ ಗೊತ್ತಿಲ್ಲ, ಅದನ್ನ ನೀವೇ ಕೇಳಿ ಇವ್ರಿಗೆ. ಹೇಳ್ರಿ.
ನಿಮ್ಮ ಎಜುಕೇಷನ್ ಮೇಲೆ ಕ್ವಶನ್ ಬರುತ್ತೆ.
ಅಯ್ಯೋ ಚೆನ್ನಾಣ.
ಮೇಡಮ್, ಹುಚ್ಚು ನಾಯಿ ಕಡಿತಕ್ಕೆ ಔಷಧಿ ಕಂಡು.
ನಮ್ಮ ಸೆಟ್ಟಲ್ಲಿ ಮುದ್ದು ಸೊಸೆ ಅವರ ಅಮ್ಮ ಅಂದರೆ ನಮ್ಮ ಮುದ್ದು ಅಕ್ಕನ ಮತ್ತು ನನ್ನ ಅಮ್ಮ ಇವರೇ.
Hello. Hi.
ಇವ್ರ ಹೆಸರು ಏನು? ಹರಿಣಿ ಅಮ್ಮ ಅಂತ ನಾನು ಕರೆಯೋದು. ಆ ಸೆಟ್ಟಲ್ಲಿ ಏನು ಹೆಸರು?
Ratna.
ರತ್ನ. ರತ್ನ, ರತ್ನಮ್ಮ. ನನ್ನ ಹೆಸರು ಸರು. ಇವರು ನಮ್ಮ ಕ್ಯೂಟೆಸ್ಟ್ ಅಜ್ಜಿ, ಕ್ಯೂಟೆಸ್ಟ್ ಯಂಗೆಸ್ಟ್ ಅಜ್ಜಿ. ಇವ್ರ ಹೆಸರು ಪ್ರಮೀಳಾ ಅಜ್ಜಿ ಅಂತ. ಇದರಲ್ಲಿ ಹಾಂ ನಿಜವಾದ ಹೆಸರು. ಇದರಲ್ಲಿ ಕಾಳಮ್ಮ ಅಂತ ಇವ್ರ ಹೆಸರು. ಹಾಂ, ಸದ್ಯ ಭದ್ರಕಾಳಿ ಅಂತ ಇಟ್ಟಿವಲ್ಲ.
ನನ್ನ ಮಗನ ಸುಮ್ಮನೆ ಬಿಡಕ್ಕಿಲ್ಲ. ತತ್ತಾರೆ ತತ್ತಾರೆ ಆ ಮೋಟರ್ ಬೈಕಿನ ರತ್ನ. ಅಯ್ಯೋ ಅಯ್ಯೋ, ಏ ರತ್ನ, ಏ ಸುಮ್ಮನೆ ಇರಮ್ಮ ನೀನು. ನನ್ನ ಮಗನ ಸುಮ್ಮನೆ ಬಿಡಕ್ಕಿಲ್ಲ.
ಮಗನ್ನ ಮನೆ ಒಳಗಡೆ ಇಟ್ಕೊಂಡು ಜಗಳ ಮಾಡಿಯಾ? ಮಾಡು ಮಾಡು. ಇವಾಗೇನೋ ನೀನು ಅವನು ಬಚಾವ್ ಮಾಡ್ಬಿಡ್ತೀಯ, ಮತ್ತೆ ಹೊರಗೆ ಬಂದೇ ಬರ್ತಾನಲ್ಲ, ಆಗೈತೆ ಅವನಿಗೆ ಮಾರಿ ಹಬ್ಬ. ಎಲ್ಲ ಸೇರ್ಕೊಂಡು ನಾಟಕ ಆಡಿರ ನಾಟಕವ ತೋರಿಸ್ತೀನಿ ನಾನು ಯಾರು ಅಂತ.
ಏ ಹೋಗಲ್ಲ ಮೂದೇವಿ, ಬಂದ್ಬಿಟ್ಟ ನನ್ನ ಮಗನ ಹಿಡ್ಕೊಂಡು. ನಾ ಸುಮ್ಮನೆ ಬಿಟ್ಬಿಟ್ಟೆನಾ? ಹಾ, ಏನೋ ಬಂದ್ಬಿಡ್ತಾನೆ.
ಸೊ ಎಸ್ ಗೈಸ್, ಇವಾಗ ನಾವು ಒಂದು ಶಾರ್ಟ್ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ನೋಡಿ, ನಮ್ಮಮ್ಮ ಏನೋ ಮಾಡ್ತಾ ಇದ್ದಾರೆ. ಅವ್ರ ರಿಯಲ್ ಹೆಸರು, ಬಟ್ ಇದರಲ್ಲಿ ಚಿಲುವ.
ನೋಡಿ, ನಾನು ಊರು ತುಂಬ ಫ್ಯಾನ್ ಇಟ್ಕೊಂಡು ಸುತ್ತುತ್ತಾ ಇದ್ದೆ. ಯಾಕೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ? ಬೆಳಗ್ಗೆಯಿಂದ ತುಂಬಾ ಸೆಕೆ ಇತ್ತು. ಇದನ್ನ ನೋಡಿ ನಮ್ಮಮ್ಮ ಕಾಮಿಡಿ ಮಾಡಿದ್ರು, ಅದಕ್ಕೆ ಜೋರಾಗಿ ನಗು ಬಂತು, ನಕ್ಬಿಟ್ಟೆ. ಸೊ ನನ್ನ ಸೀರಿಯಲ್ಲು 7:30 ಕಲರ್ಸ್ ಕನ್ನಡದಲ್ಲಿ ಬರ್ತಾ ಇದೆ. ನೋಡಿದೆ ಎಪಿಸೋಡ್ಸ್, ತುಂಬಾ ಖುಷಿ ಆಯಿತು. ನೀವು ಕೂಡ ನೋಡಿ ಸಪೋರ್ಟ್ ಮಾಡಿ. ಕಲರ್ಸ್ ಕನ್ನಡ ಚಾನಲ್ನಲ್ಲಿ 7:30 ಸಂಜೆ ಬರ್ತಾ ಇದೆ, ತುಂಬಾ ಚೆನ್ನಾಗಿದೆ ಅಂತ ನನಗನ್ನಿಸ್ತು. ಈಗ ನೋಡಿ, ನಿಮಗೆ ಯಾರೋ ಒಬ್ಬರು ಇಂಟ್ರೆಸ್ಟಿಂಗ್ ಪರ್ಸನ್ನ ತೋರಿಸ್ತೀನಿ. ಇವರು ನನ್ನ ಆನ್ ಸ್ಕ್ರೀನ್ ಅಪ್ಪ. ಇವ್ರ ಹೆಸರು ಬರ್ಟಿ ಅಂಕಲ್ ಅಂತ, ಸೀರಿಯಲಲ್ಲಿ ಚೆಲುವ ಅಂತ ಇವ್ರ ಹೆಸರು. ಇವರು ತುಂಬಾ ಇಂಟ್ರೆಸ್ಟಿಂಗ್ ಪರ್ಸನ್ ಅಂತ ಯಾಕೆ ಹೇಳ್ದೆ ಹೇಳಿ? ಇವರು ತುಂಬಾ ಬುಕ್ಸ್ ಓದ್ತಾರೆ, ಹಳೆ ಕಾಲದ ಸಾಂಗ್ಸ್ ಕೇಳ್ತಾರೆ. ಇವ್ರ ಹತ್ರ ತಿಳ್ಕೊಳ್ಳೋ ತುಂಬ ವಿಷಯಗಳಿದ್ದಾವೆ. ಹಾಗಾಗಿ ಇವ್ರ ಹತ್ರ ಯಾವಾಗಲೂ ಮಾತಾಡ್ತಾ ಇರ್ತೀನಿ, ಏನೇನೋ ಹೇಳ್ಕೊಡ್ತಾ ಇರ್ತಾರೆ ಕೂಡ ಇವ್ರು ನನಗೆ. ಸೊ ಇವ್ರ ಜೊತೆ ಮಾತಾಡೋಕ್ಕೆ ಏನೋ ಒಂಥರ ಖುಷಿಯಾಗಿರುತ್ತೆ ನನಗೆ. ನಿಮ್ಗೆ ಯಾರ್ಯಾರಿಗೆ ಏನಾದರೂ ಒಂದು ವಿಷಯ ತಿಳ್ಕೊಳ್ಳೋದ್ರ ಬಗ್ಗೆ ಖುಷಿ ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ನೋಡಿ, ನಮ್ಮಕ್ಕ ಮೇಕಪ್ ಮಾಡ್ಕೋತಾ ಇದ್ರು, ನಮ್ಮಮ್ಮ ಸಡನ್ನಾಗಿ ಹೋಗಿ ಕ್ಯಾಮ್ರಾ ಹಿಡಿದ್ಬಿಟ್ರು. ಅದಕ್ಕೆ ಅಕ್ಕ ಶಹಿ ಆದರು. ನೀವೇನು ಈ ಥರ ಎಲ್ಲ ಕ್ಯಾಮ್ರಾ ಹಿಡಿತೀರ ಅಂತ ಹೇಳ್ತಿದ್ದಾರೆ ನಮ್ಮಮ್ಮಂಗೆ. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನನ್ನ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಅಲ್ಲೇ ಇರುವ ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ. Thank you for watching this vlog. Support ಮಾಡಿ ನಮ್ಮ ಮುದ್ದು ಸೊಸೆ ಸೀರಿಯಲ್ಗೆ.